ಹಾಕಿ ಮಿಕ್ಸ್ ಮಾಡಿಬಿಟ್ರೆ ರೆಡಿ ನೋಡ್ರಿ. ಟೊಮೆಟೊ ಹಣ್ಣಿನ ಚಟ್ನಿ, ತೆಂಗಿನಕಾಯಿ ಚಟ್ನಿ. ಈಗ ಪೇಪರ್ ಜೋಳದ ರೊಟ್ಟಿ ಮಾಡಮ್ರಿ. ಈಗ ಇದು ಹಿಟ್ಟ ನಾದ್ಕೋಬೇಕು. ಈಗ ಸಣ್ಣ
ಹೂವಿನಂತೆ ಮೃದುವಾಗಿ ಸಾಫ್ಟಾಗಿ ಇರುವಂಥ ಬಿಳಿ jolada roti ನೋಡ್ರಿ, ಎಷ್ಟು ಸಣ್ಣಾಗ್ಯದ ನೋಡ್ರಿ. ಎಷ್ಟು ಮಡಿಸಿದ್ರೆ ನೋಡ್ರಿ ಯಾವ ರೀತಿ ಒಂದು ದಸ್ತಿ ಮಡಿಸ್ದಂಗೆ ಆಗ್ಯದ. ಎಷ್ಟು ತೆಳ್ಳಗಂದ್ರೆ ತೆಳ್ಳಗೆ ರೀ. ಪೇಪರ್ ಇನ್ನೂ ದಪ್ಪ ಇರ್ಬೋದು, ಆದ್ರೆ ಪೇಪರ್ಕಿಂತನೂ ತೆಳ್ಳಗೆ ಬಂದ ನೋಡ್ರಿ ರೊಟ್ಟಿ. ನೋಡಿದಾಗ ಗೊತ್ತಾಗ್ತಿರ್ಬೋದು ನಿಮಗೆ ಎಷ್ಟು ಮಸ್ತ್ನಾಗ ಬಂದ ರೊಟ್ಟಿ ಅಂಥೇಳಿ. ವಯಸ್ಸಾದವ್ರಿಗಂತೂ ಭಾಳ ಅಂದ್ರೆ ಭಾಳ ಚಲೋ ರೀ ಈ ರೀತಿ ರೊಟ್ಟಿ ಮಾಡಿಕೊಟ್ರೆ. paper roti ನೋಡ್ರಿ ಎಷ್ಟು ಚಂದ ಆಗ್ಯದ ಅಂಥೇಳಿ. ಈಗ ನಾನು ಇವತ್ತಿನ ವಿಡಿಯೋಸ್ ಮಾತ್ರ ಯಾರು ಕೂಡ ಸ್ಕಿಪ್ ಮಾಡಾರ್ದ ನೋಡ್ರಿ ಫ್ರೆಂಡ್ಸ. ಪೇಪರ್ ಜೋಳದ ರೊಟ್ಟಿ ಯಾವ ರೀತಿ ಮಾಡೋದನ್ನು ತೋರಿಸ್ಕೊಡಕತ್ತೀನಿ ರೀ ನಾನು. ದಯವಿಟ್ಟು ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಟೈಮ್ ಈಗ 9 ಗಂಟೆ ಆಗ್ಯದ್ರಿ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಇವತ್ತಂತೂ ನಮ್ಮ ಕಡೆಗಂತೂ ಭಾಳ ಅಂದ್ರೆ ಭಾಳ ಮಳೆ ಬಂದದ್ರಿ. ಯಾಕಂದ್ರೆ ಬೆಳೆ ಅಂತ್ರ ಒಣಗ್ಲಿಕತ್ತೀವಿ ರೀ. ಬಂದಾರಿ ಮೇಗಿಂದ ಹುಲ್ಲು ಒಣಗಿತ್ತು, ಬೆಳೆಗಳು ಒಣಗ್ಲಿತ್ತೀವಿ, ಹೆಸರೆಲ್ಲ ಹೂವಿಗೆ ಬಂದಿವು, ಹೂವಿಗೆ ಬಂದು ಹೆಸರೆಲ್ಲ ನಿಂತು ಬಿಟ್ಟಿವ್ರಿ ಮಳೆ ಇರ್ಲಾರ್ದಕ್ಕೆ. ಆದ್ರೆ ಇವತ್ತು ರಾತ್ರಿ ಮಳೆ ಅಂತೂ ಭಾಳ ಚಂದ ಬಂದದ್ರಿ. ಯಾಕಂದ್ರೆ ನಮ್ಮಂಥ ರೈತರಿಗೆ ಮಳೆ ಬಂದ್ರೆ ನಾ ಖುಷಿ ಅಲ್ರಿ. ಹಾಗಾಗಿ ಮಳೆ ಬಂದ್ರಿ ನಾವಂತೂ ಫುಲ್ ಖುಷಿ ರೀ. ಇವತ್ತು ಮಳೆ ಬರ್ತಿಲ್ಲೋ ಬರ್ತಿಲ್ಲೋ ಅನ್ನಂಗೆ ಆಗಿಬಿಟ್ಟಿದ್ರಿ. ಯಾಕಂದ್ರೆ ಮಳಿನೇ ಇಲ್ರಿ ಇವತ್ತು ಬರಾಬರಿ. ಆದ್ರೆ ಇವತ್ತು ರಾತ್ರಿಗಂತೂ ಮಳೆ ಚಂದ ಬಂದದ ನೋಡ್ರಿ ನಮ್ಮ ಕಡೆಗೆ. ಬೆಳೆದ ಲಕ್ಷಣ ನೋಡ್ರಿ ಎಷ್ಟು ಚೇಂಜ್ ಆಗಿದೆ ಅಂತೇಳಿ. ರಾತ್ರಿ ಮಳೆ ಬಂದ ಭಾಳ ಅಂದ್ರೆ ಭಾಳ ಚೇಂಜ್ ಆಗಿಬಿಟ್ಟದ್ರಿ. ಬೆಳೆಗಳ ಲಕ್ಷಣ ನೋಡಿದ್ರೆ ಖುಷಿ ಆಗ್ಲಕತ್ರಿ ನಮಗಂತ್ರ. ಯಾಕಂದ್ರೆ ದಿನ ಒಂದು ಸ್ವಲ್ಪ ಬಿಸಿಲು ಬಿದ್ರೆ ಸಾಕು ಭಾಳ ನಿಂದ್ರಲತ್ತೀವಿ ಬೆಳೆ ಎಲ್ಲ. ಆದ್ರೆ ಇವತ್ತು ನೋಡ್ರಿ ಫುಲ್ ಲಕ್ಷಣವಾಗಿ ಅವರಿ ಬೆಳೆಗಳೆಲ್ಲ ನೋಡ್ರಿ ಕಾಣಿಸ್ತಿರ್ಬೋದ್ರಿ. ಮಳಿ ಅಂತ್ರ ಚಂದ ಬಂದದ್ರಿ. ಎಲ್ಲಿ ನೋಡ್ರಿ ಅಲ್ಲಿ ಅಲ್ಲಿ ಒಂದು ಸ್ವಲ್ಪ ಸ್ವಲ್ಪ ನೀರು ಸಮೇತ ನಿಂತಾವ್ರಿ. ಚಂದ ಆಗ್ಯದ್ರಿ ಮಳಿ. ಹೆಸರು ಅಂತ್ರ ಇದು ಒಣಗ್ಲಿಕತ್ತಿತ್ರಿ ಒಂದು ಸ್ವಲ್ಪ ಸ್ವಲ್ಪ. ಆದ್ರೆ ಈಗ ಮಳಿ ಬಂದ ಚಂದ ಅದ್ರಿ. ಅಲ್ಲಿ ನೋಡ್ರಿ ರೋಡಿಗೆ ನೀರು ಅದು ಕಾಣಿಸ್ತಿರ್ಬೋದ್ರಿ. ನಮ್ಮ ಸಮೃದ್ಧಿ ನೋಡ್ರಿ ಊಟ ಮಾಡತ್ತಾಳ. ಸಮೃದ್ಧಿ ಹಾಯ್. ಹಾಂ ಹಾಯ್ ಹಾಯ್ ಮಾಡ್ತಾಳೆ ನೋಡ್ರಿ ನಮ್ಮ ಸಮೃದ್ಧಿ ಅಂತರ. ಸಮು ಅಂತ್ರ ಸಾಲಿಗೆ ರೆಡಿ ಏನ್ರಿ ಅವನು. ಇವತ್ತು ಶನಿವಾರ ಅಲ್ರಿ, ಅದಕ್ಕೆ ರೆಡಿಗೇನ್ರಿ. ಇನ್ನ ವ್ಯಾನ್ ಬಂದಿಲ್ಲ, ಅದಕ್ಕೆ ನಿಂತಾನ. ನಾನು ಅಡ್ಗೆ ಮಾಡ್ಕೋಬೇಕಂತಂದ್ರಿ, ಆದ್ರೆ ಸಮುಗ ವ್ಯಾನಿಗೆ ಕುಂದ್ರಸ್ ಬಂದ ಅಡ್ಗೆ ಮಾಡಿದ್ರೆ ಅಂತಿನ ಅಡ್ಗೆ ಮಾಡಿಲ್ಲ. ಸಮುನ್ ಟಿಫನ್ಕ ಅಂತೇಳಿ ಇದು ಮಾಡ್ಯಾಳ್ರಿ ಅವ್ವ, ಮಸಾಲ ರೈಸ್ ಮಾಡ್ಯಾಳ್ರಿ. ಅದನ್ನೇ ಕಟ್ಟಿರಿ ಅವ್ನಿಗೆ ಟಿಫನ್ಕ. ಯಾಕಂದ್ರೆ ಶನಿವಾರ ಭೀ ಟಿಫನ್ ಅದ ರೀ ಒಂದು. ಇದು ಒಂದು ತಿಂಗಳ ಶನಿವಾರನು 4 ಗಂಟೆ ತನಕ ಅದಂತ್ರಿ ಸಾಲಿ. ಹಾಗಾಗಿ ಟಿಫನ್ ಕಟ್ಟಕ್ಕೆ ಹೇಳ್ಯಾರಿ ಸರ್. ಹಾಗಾಗಿ ಟಿಫನ್ ಒಯ್ತಾನ್ರಿ. ಶನಿವಾರ ಭೀ ಇದ್ರ ಭೀ ಈಗ 1 ಗಂಟೆಗೆ ಬಿಡಲ್ರಿ ಒಂದು ಸಾಲಿ, 4 ಗಂಟೆಕನ ಬಿಡ್ತಾರ್ರಿ. ಅದಕ್ಕೆ ಟಿಫನ್ ತೊಗೊಂಡು ಹೊಲತ್ತಾನ್ರಿ. ಸಮು ಹಾಯ್ ಮಾಡು. ಕಿಕಾಡ್ ನೋಡಿದ್ರೀಗ ಕಿಕಾಡ್ ಕಿಕಾಡಿಗ ಸಿಸ್ಕಡ್ಡಿ ಬಿತ್ತು ನಾವು. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾ ಭೀ ಆರಾಮಿದ್ದೀನಿ ರೀ. ನಿಮ್ಮ ಸಾಲಿ ವ್ಯಾನ್ ಬಂದಿಲ್ರಿ ನಾ? ರೆಡಿಯಾಗಿ ಸಾಲಿಗೆ ಹೋಮ್ವರ್ಕ್ ಮಾಡಿದಿ? ಸಿಸ್ಕಡಿ ಬ್ಯಾದಾಗ ಇಟ್ಕೋಬೋದು, ಬ್ಯಾಗ್ನೇ ಹಾಕೋದು ತೆಗಿ. ಎಲ್ಲ ರೆಡಿ ಮಾಡಿ ಇಟ್ಕೊಳನ್ರಿ. ವ್ಯಾನ್ ಬರೋದು ಒಂದೇ ಲೇಟ್ರಿ ಈಗ.
ಸರಿ ಸರಿ ಸರಿ.
ನಮ್ಮ ಅಮ್ಮು ನೋಡ್ರಿ ಅವ್ರ ಅಣ್ಣಗೆ ಮಾಡಿದ್ದ ಮಸಾಲ ರೈಸ್ ಉಳ್ಗತ್ತಾಳ. ಅವ ಖಾರ ತೊಗೊಂಬಂದಾರಿ ಅವ್ರ ಪಪ್ಪ, ಪೆನ್ಸಿಲ್ ಖಾರ ಅವು ತಿಲ್ಗತ್ತಾಳ. ಲಾಮು ಹಾಯ್ ಅಮ್ಮು,
ಹಾಯ್ ಮಾಡು, ಹಾಯ್ ಮಾಡು.
ಹಾಯ್ ಮಾಡು.
ಮೆಣಸಿಗೆ.
ಎಲ್ಲ ರೊಟ್ಟಿ ಪಲ್ಯ ಎಲ್ಲ ಮಾಡ್ಬೇಕ್ರಿ ಇವತ್ತು. ಮಳೆ ಬಂದ ಜಲ್ದಿ ಹೇಳಿಲ್ಲ ರೀ, ಮಳೆ ಒಂದು ಬಂದಿತ್ತಲ್ರಿ, ಹಂಗಾಗಿ ಕೆಲಸ ಲೇಟ್ ಆಯಿತು. ಇದಾಗ ಕಲ್ ತೊಗೊಂಡೇನ್ರಿ ಸಣ್ಣದೇ ಕುಟ್ಟೋದು. ಈಗ ಇಲ್ಲೇ ನೋಡ್ರಿ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಒಂದೆರಡು ಟೊಮೆಟೊ ಹಣ್ಣು ತೊಗೊಂಡೇನ್ರಿ. ಇವೆರಡು ನಾಲ್ಕು ಮೆಣಸಿನ್ಕಾಯಿ, ಇವೆರಡು ಟೊಮೆಟೊ ಹಣ್ಣು ಹಂಚಿನಾಗ ಹಾಕ್ತೀನಿ ರೀ. ಇವಕ್ಕನ ಸ್ವಲ್ಪ ಎಣ್ಣೆ ಹಾಕೊಂತೀನಿ ಹುರಿಲಕ್ಕ. ಇವತ್ತು ನೋಡ್ರಿ ನಾನು ಏನು ರೆಸಿಪಿ ಮಾಡತ್ತೀನಿ ಅಂತಂದ್ರೆ ಏನಂತಾರ್ರಿ, ಟೊಮೆಟೊ ಹಣ್ಣಿನ ಚಟ್ನಿ, ತೆಂಗಿನಕಾಯಿ ಚಟ್ನಿ ಮತ್ತು paper jolada roti. paper jolada roti, ಟೊಮೆಟೊ ಹಣ್ಣಿನ ಚಟ್ನಿ, ತೆಂಗಿನಕಾಯಿ ಚಟ್ನಿ ಭಾರಿ ಅಂದ್ರೆ ಭಾರಿ ಮಸ್ತ್ ಆಗಿರ್ತದೆ ರೀ. ಬರ್ರಿ ಅದೆಲ್ಲ ಹೆಂಗೆ ಮಾಡೋದು ಅಂತ ಹೇಳಿ ನೋಡಮ್ರಿ. ಸ್ವಲ್ಪ ಎಣ್ಣೆ ಹಾಕಿ ಇವೆ ಟೊಮೆಟೊ ಹಣ್ಣ ಮೆಣಸಿನ್ಕಾಯಿ ಹುರ್ಲಕ್ಕೆ ಇಟ್ಟಿನ್ರಿ ಇಲ್ಲಿ. ಈಗ ಆಟೋ ತಕ ನೋಡ್ರಿ ತೆಂಗಿನಕಾಯಿ ರೀ. ತೆಂಗಿನಕಾಯಿ ತೊಗೊಂಡಿನಿ, ಇದ ಕುಟ್ತೀನಿ, ಇಲ್ಲಿಂದ ಕುಟ್ತೀನಿ. ತೆಂಗಿನಕಾಯಿ ಒಡ್ಕೊಂಡು ತೊಗೊಳಮ್ರಿ. ನೋಡ್ರಿ ಎಷ್ಟು ಈಸಿಯಾಗಿ ಬಿದ್ದೈತೆ ನೋಡ್ರಿ ಇದು ತೆಂಗಿನಕಾಯಿ, ಸಪ್ರೇಟ್ ಆಗಿಬಿಟ್ಟತ್ರಿ ಮಾಮೂಲಿ. ಇದ್ರೊಳಗೆ ನಾನು ಇಷ್ಟು ಖಾರ ಕುಟ್ಟಂಗಿಲ್ಲ, ಇದಿಷ್ಟು ತೆಗೆದಿಡ್ತೀನಿ ರೀ. ನೋಡ್ರಿ ಇದಿಷ್ಟು ತೊಗೊಂಡೇನ್ರಿ. ಈಗ ಇದನ್ನ ಈ ಕಲ್ಲಿನೊಳಗೆ ಹಾಕೊಳಮ್ರಿ. ಹಾಕೊಂಡ ಜಜ್ಜಾಮ್ರಿ. ಸಣ್ಣ ಹತ್ನಾಗಿ ಕುಟ್ಬೇಕ್ರಿ. ತೆಂಗಿನ ಚಟ್ನಿ ಅಂತೂ ಭಾರಿ ಮಸ್ತ್ನೇ ಆತ್ರಿ. ಇದ್ರ ಜೊತೆ ಒಂದ್ ಸ್ವಲ್ಪ ಮೊಸರು ಗಿಸ್ರು ಇದ್ರಂತೂ ಹೇಳಂಗೆ ಇಲ್ರಿ, ಟೇಸ್ಟ್ ಅಷ್ಟು ಭಾರಿ ಆಗ್ತದ್ರಿ ಇದ್ರದ್ದು. ಮೆಣಸಿನ್ಕಾಯಿ ಜಲ್ದಿ ಸುಡ್ತಾವ್ರಿ, ಆದ್ರೆ ಟೊಮೆಟೊ ಜಲ್ದಿ ಸುಡಂಗಿಲ್ಲ. ಅದಕ್ಕೆ ಅವು ಸುಡತಕ ಇದಕ್ಕೆ ಖಾರ ಕುಟ್ಟದೇ ಆಗ್ತದ್ರಿ ನನ್ಗೆ. ಈಗ ಸಣ್ಣ ಈಗ ಚಟ್ನಿಗೆಲ್ಲ ಕುಟ್ತೀವಲ್ರಿ, ಅದಕ್ಕಿಂತ ಸ್ವಲ್ಪ ತರ್ತರಿ ಆಗಿರ್ಬೇಕ್ರಿ. ಈಗ ಇಡ್ಲಿ ಒಳಗ ಅದು ಚಟ್ನಿ ಮಾಡ್ತೀವಲ್ರಿ ತೆಂಗಿನಕಾಯಿ, ಅದಕ್ಕಿಂತ ಸ್ವಲ್ಪ ತರ್ತರಿ ಆಗಿರ್ಬೇಕ್ರಿ ಇದು ಖಾರ ಕುಟ್ಬೇಕಂತಂದ್ರ. ಈಗ ಒಂದ್ ನಾಲ್ಕ ಬೆಳ್ಳುಳ್ಳಿ ಪಳಕ್ಗಳ ತುರಿದ್ಬಿಟ್ಟ ಹಾಕೊಳಮ್ರಿ. ಬೆಳ್ಳುಳ್ಳಿ ಹಾಕೋಬೇಕ್ರಿ. ಮೇನ್ ತೆಂಗಿನ ಖಾರಕ್ಕೆ ಅಂತಂದ್ರ ಬೆಳ್ಳುಳ್ಳಿ ರೀ. ಬೆಳ್ಳುಳ್ಳಿ ಎಷ್ಟು ಜಾಸ್ತಿ ಹಾಕೋತ ನೋಡ್ರಿ ಅಷ್ಟ ಟೇಸ್ಟಾಗಿ ಬರ್ತದೆ ರೀ ಇದು. ಬೆಳ್ಳುಳ್ಳಿಗಳು ಹಾಕೊಂಡೇನ್ರಿ ಒಂದ್ 5, 6, 8 ಪಳಕ. ಮತ್ತು ಇದಕ್ಕನ ಈಗ ಸ್ವಲ್ಪ ಸ್ವಲ್ಪ ಅರ್ಶಿಣ ಪುಡಿ, ಸುಮ್ಮನೆ ಒಂದು ಚಿಟಿಕಿ ಆಗುವಷ್ಟು, ಜಾಸ್ತಿ ಹಾಕೊಳಕ್ ಹೋಗ್ಬಾರ್ದ್ರಿ ಅರ್ಶಿಣ ಇದಕ್ಕ. ಮತ್ತು ರುಚಿಗೆ ತಕ್ಕಷ್ಟ ಉಪ್ಪ. ಇದೀಗ
ಖಾರ ರೀ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟಿಷ್ಟ ಖಾರ ರೀ. ತೆಂಗಿನಕಾಯಿ ಖಾರ ಸ್ವಲ್ಪ ಜಾಸ್ತಿನೇ ಬೇಕು ನಮಗಂತ್ರ, ನೋಡ್ಕೊಂಡು ಹಾಕ್ಬೋದು. ಒಬ್ಬೊಬ್ರು ಜಾಸ್ತಿ ಇಷ್ಟಪಡ್ತಾರೆ, ಒಬ್ಬೊಬ್ರು ಕಡಿಮೆ ಇಷ್ಟಪಡ್ತಾರೆ. ಈಗ ಖಾರ ಮತ್ತು ಬೆಳ್ಳುಳ್ಳಿ, ಉಪ್ಪು, ಅರ್ಶಿನ ಪುಡಿ ಇದಿಷ್ಟು ಹಾಕಿನ್ರಿ. ಇದಕ್ಕೇನು ಯಾವ್ದು ಮಸಾಲೆ ಹಾಕೋದು ಬೇಡ, ಏನು ಹಾಕೋದು ಬೇಡ. ಈಗ ಸಣ್ಣ ಕುಟ್ಟಂಬ್ರಿ. ಕುಟ್ಟಿರೋ ತೆಂಗಿನಕಾಯಿ ಚಟ್ನಿ ಮತ್ತು ಟೊಮೆಟೊ ಹಣ್ಣಿನ ಚಟ್ನಿ, ಪೇಪರ್ jolada roti. ಈಗ ನೋಡ್ರಿ ತೆಂಗಿನಕಾಯಿ ಚಟ್ನಿ ಅಂತೂ ರೆಡಿ ಆಗ್ಯದ್ರಿ. ಈಗ ಒಂದು ಪ್ಲೇಟಿಗೆ ತಕೊಂಡ್ಬಿಡ್ತೀನಿ ರೀ ತೆಂಗಿನಕಾಯಿ ಚಟ್ನಿ ಎಲ್ಲ ಸವರಿ. ಆಲ್ರೆಡಿ ಟೊಮೆಟೊ ಹಣ್ಣು ಸುಟ್ಟವ್ರಿ. ತೆಂಗಿನಕಾಯಿ ಚಟ್ನಿಗಂತೂ ಎಣ್ಣೆ ಹಾಕೋದು ಬೇಡ, ಏನು ಬೇಡ್ರಿ, ಭಾಳ ಈಸಿ ರೀ ತೆಂಗಿನಕಾಯಿ ಚಟ್ನಿ ಮಾಡೋದು. ಈಗ ನೋಡ್ರಿ ತೆಂಗಿನಕಾಯಿ ಚಟ್ನಿ ರೆಡಿ ಐತ್ರಿ. ಇದು ತೆಂಗಿನಕಾಯಿ ಚಟ್ನಿ ಇಲ್ಲೇ ಮುಚ್ಚಿಡ್ತೀನಿ. ಈಗ ಇವ ಮೆಣಸಿನ್ಕಾಯಿ ಇಲ್ಲಿ ನೋಡ್ರಿ, ಒಂದೆರಡು ಮೆಣಸಿನ್ಕಾಯಿ ತೆಗೆದಿಡ್ತೀನಿ ದೂರ ದೂರ. ಟೊಮೆಟೊ ಹಣ್ಣ ಸುಟ್ಟ ನೋಡ್ರಿ ಚಂದತ್ನಾಗಿ. ಈಗವ ಉಳ್ಳಾಗಡ್ಡಿ, ಅದೇ ಹಂಚಿಗೆ ಉಳ್ಳಾಗಡ್ಡಿ ಹಾಕೋತೀನಿ ರೀ. ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಹುರ್ಕೊಂಡ್ ತಗೋಬೇಕ್ರಿ. ಏನ್ ಎಣ್ಣೆ ಹಾಕಲ್ಲ ಏನಿಲ್ರಿ, ಅದ್ರ ಹಂಚಿನಾಗ ಒಂದ್ ಸ್ವಲ್ಪ ಎಣ್ಣೆ ಎಣ್ಣೆ ಥರ ಅದಲ್ರಿ, ಸಾಕ್ರಿ. ಅದ್ರೊಳಗ ಹುರಿತೀನಿ ರೀ. ಹುರಿಯೋದಂತಂದ್ರ ಹಸಿ ಬಿಸಿ ಅಂತಾರಲ್ರಿ, ಹಂಗೆ ಹುರಿಬೇಕ್ರಿ. ಮತ್ತ್ ಫುಲ್ ಗೋಲ್ಡನ್ ಕಲರ್ ತನಕನು ಏನ್ ಫ್ರೈ ಮಾಡ್ಕೊಳ್ಳೋದು ಬೇಕಾಗಿಲ್ರಿ. ಈಗ ಟೊಮೆಟೊ ಹಣ್ಣು ಈ ಕಲ್ಲಿಗೆ ಹಾಕಮ್ರಿ. ಹಾಕಿ ಈಗ ಜಜ್ತೀನಿ. ಮೆಣಸಿನ್ಕಾಯಿ ಟೊಮೆಟೊ ಹಣ್ಣು ಜಜ್ಬೇಕ್ರಿ. ಇವಕ್ಕೂ ಕೂಡ ಅಷ್ಟೇ ರೀ, ರುಚಿ ತಕ್ಕಷ್ಟ ಉಪ್ಪನ್ನ ಹಾಕಿ ಒಂದ ಚಿಟಿಕೆ ಆಗುವಷ್ಟ ಅರ್ಶಿಣ ಪುಡಿ, ಬರೀ ಒಂದು ಚಿಟಿಕೆ ಅರ್ಶಿಣ ಪುಡಿ ಹಾಕಿ ಜಜ್ಬೇಕ್ರಿ ಅವ. ನೋಡ್ರಿ ಉಳ್ಳಾಗಡ್ಡಿ ಅಂತೂ ಮಸ್ತ್ ಫ್ರೈ ಆಗ್ಯಾವ. ಸಾಕ್ರಿ, ನಮ್ಗೆ ಇಷ್ಟ ಇಷ್ಟು ಫ್ರೈ ಆದ್ರೆ ಉಳ್ಳಾಗಡ್ಡಿ ತಕೊಂಬಿಡೋಣ.
ನೋಡ್ರಿ ತೆಗ್ದೀನ್ರಿ. ಈಗ ಕುಟ್ಟ ಗಡ್ಡಿ. ಈಗ ಇದು ಟೊಮೆಟೊ ಹಣ್ಣ ಮೆಣಸಿನ್ಕಾಯಿ ಎಲ್ಲ ನುಣ್ಣಗ ಸಣ್ಣತ್ನೆ ಕುಟ್ಬೇಕು. ಚಮಚಲಿಂದ ಸ್ವಲ್ಪ ಟೊಮೆಟೊ ಹಣ್ಣು ಒಳಗೆ ಹಾಕಿ ಕುಟ್ಬೇಕ್ರಿ. ಈಗ ನೋಡ್ರಿ, ಇದೀಗ ಶೇಂಗಾ ಬೀಜ ಇರ್ತಾವಲ್ರಿ, ಶೇಂಗಾ ಬೀಜ ಹುರಿದ ಸಣ್ಣತ್ನಾಗಿ ಕುಟ್ಟಿದ ಶೇಂಗಾ ಹಿಂಡಿ ನೋಡ್ರಿ. ಅಂದ್ರೆ ಇದಕ್ಕೇನು ಖಾರ ಉಪ್ಪು ಹಾಕಿರಲ್ರಿ, ಸಪ್ಪನ್ ಶೇಂಗಾ ಹಿಂಡಿ ಅದನ್ನ ಈಗ ಇದಕ್ಕ ಹಾಕಿ ಕುಟ್ಬೇಕ್ರಿ. ಶೇಂಗಾ ಹಿಂಡಿ ಹಾಕಿ, ಶೇಂಗಾ ಹಿಂಡಿ ಹಾಕಿ ಈ ರೀತಿ ಸಣ್ಣ ಕುಟ್ಬೇಕ್ರಿ. ಮತ್ತೆ ಹಿಂಗೆ ಶೇಂಗಾ ಹಿಂಡಿ ಕುಟ್ಟಿದೆ ಅಂತ ಹೇಳಿ ಬರೀ ಕಲ್ಸಿಟ್ರೆ ಚಂದ ಆಗಲ್ರಿ ಖಾರ. ಅದು ಹಿಂಡಿ ಹಾಕಿದ್ಮೇಲೆ ಒಂದ್ ಸ್ವಲ್ಪ ಕಚಾ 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 ಅಂತ ಈ ರೀತಿ ಜಜ್ಬೇಕು. ಚಟ್ನಿ ಅಂತೂ ಇದು ಅನ್ನಕ್ಕಿರ್ಲಿ, ಚಪಾತಿಗಿರ್ಲಿ, ಮತ್ತು ನೀವು ದೋಸೆ ಜೊತೆನೂ ಮಾಡ್ಕೋಬೋದ್ರಿ ಇದು ಚಟ್ನಿ. ಯಾಕಂದ್ರೆ ಟೊಮೆಟೊ ಹಣ್ಣಿನ ಚಟ್ನಿ ಆಗಿರ್ಬೋದು, ಆದ್ರೆ ತೆಂಗಿನಕಾಯಿ ಇದು ಏನಂತಾರೆ ಶೇಂಗಾ ಹಿಂಡಿ ಹಾಕಿರ್ತೀವಲ್ರಿ, ಹಂಗಾಗಿ ಭಾಳ ಟೇಸ್ಟ್ ಆಗಿರ್ತದ್ರಿ ಹಿಂಡಿ. ಸಣ್ಣಗ ಕುಟ್ಟೋದಾಗ್ಯದ. ಈಗ ಇದಕ್ಕೆ ನಾವಿಲ್ಲಿ ಇದು ಮಾಡಿಟ್ಟಿದ್ದ ಉಳ್ಳಾಗಡ್ಡಿ ಅವಲ್ರಿ, ಈ ಉಳ್ಳಾಗಡ್ಡಿಗೆ ಈ ಚಟ್ನಿ ಹಾಕೋಬೇಕ್ರಿ. ಇದು ಉಳ್ಳಾಗಡ್ಡಿ ಹಾಕಿ ಚಟ್ನಿ ಮಾತ್ರ ಕುಟ್ಟಕ್ ಹೋಗ್ಬಾರ್ದ್ರಿ, ಚಟ್ನಿ ಎಲ್ಲ ಹಾಳಾಗ್ಬಿಡ್ತದ. ಬರೀ ಈಗ ನೋಡ್ರಿ, ನಾನು ಈ ಚಟ್ನಿ ಏನದಲ್ರಿ ಇದ್ರೊಳಗಿಂದ ಗಂಗಳಕಾಯಿ ತಕೋತೀನಿ ನೋಡ್ರಿ. ಈ ರೀತಿ ಗಂಗಳ ತಕೊಂಡ ಹಿಂಗೆ ಕೈಲಿಂದ ಈ ಉಳ್ಳಾಗಡ್ಡಿ ಎಲ್ಲ ಮಿಕ್ಸ್ ಮಾಡ್ಬಿಡ್ಬೇಕ್ರಿ. ಒಂದ್ರಕ್ಕಿಂತ ಒಂದ ಸೂಪರ್ ಟೇಸ್ಟ್ ರೀ ಇವು ಚಟ್ನಿ ಅಂದ್ರ. ನೀವು ಮಾಡಿ ನೋಡ್ರಿ, ಭಾಳ ಮಸ್ತ್ನಾಗಿರ್ತದ್ರಿ. ಅದು ಬಿ ಬಿಸಿ ಬಿಸಿ jolada roti ಒಳಗ ಚಪಾತಿ ಒಳಗ ಮಾಡ್ಕೊಂಡ್ರಂತೂ ಒಂದೇ ರೊಟ್ಟಿ ಉಣೋರಿದ್ರಪ್ಪ ಅಂತಂದ್ರೆ ಬಿ ನೀವು 4 ರೊಟ್ಟಿ ಉಂಡ್ ಖಾಲಿ ಮಾಡ್ತೀರಿ ನೋಡ್ರಿ. ನಮ್ಮ ಯಜಮಾನ್ರಿಗಂತೂ ದಿನ ಇದೇ ರೀತಿ ಚಟ್ನಿ ಮಾಡಿ ಕೊಟ್ಟೆವಪ್ಪ ಅಂತಂದ್ರ ಅವ್ರಿಗೆ ಯಾವುದೇ ಪಲ್ಯನೂ ಬೇಡ ನೋಡ್ರಿ. ಅವ್ರಿಗೆ ಒಟ್ಟ ಪಲ್ಯನೇ ಬೇಕಲ್ರಿ. ಪ್ರತಿ ಒಂದ್ ದಿನ ಈ ರೀತಿ ಒಂದೊಂದ್ ಚಟ್ನಿಗಳು ಮಾಡ್ಕೊಟ್ರೆ ಸಾಕ್ರಿ ಅವ್ರಿಗೆ. ನಾನಾ ಮಾಡಂಗಿಲ್ರಿ, ನನ್ಗ ಮಾಡೋದಾಗಂಗಿಲ್ಲ ಚಟ್ನಿಗಳು. ಆದ್ರ ಅವ್ರಿಗೆ ಚಟ್ನಿ ಅಂದ್ರೆ ಭಾಳ ಇಷ್ಟ ರೀ. ಬೆಂಡೆಕಾಯಿ ಚಟ್ನಿ ಆಗಿರ್ಬೋದು, ಬದ್ನೆಕಾಯಿ ಚಟ್ನಿ, ಪ್ರತಿ ಒಂದು ಚಟ್ನಿ ರೀ. ನೋಡ್ರಿ, ಈ ರೀತಿ ಉಳ್ಳಾಗಡ್ಡಿ ಹಾಕಿ ಮಿಕ್ಸ್ ಮಾಡ್ಬಿಟ್ರ ರೆಡಿ ನೋಡ್ರಿ. ಟೊಮೆಟೊ ಹಣ್ಣಿನ ಚಟ್ನಿ, ತೆಂಗಿನಕಾಯಿ ಚಟ್ನಿ ಎರಡು ರೆಡಿ ಆಗ್ಯಾವ್ರಿ. ಈಗ ಇದನ್ನು ಮುಚ್ಚಿ ತೆಗೆದಿಟ್ಬಿಡ್ತೀನಿ ರೀ. ಈಗ paper jolada roti ಮಾಡಮ್ರಿ.
ಈಗ ಇದು ತೊಳಿಲಿಕ್ಕೆ ಇಟ್ಬಿಡ್ತೀನಿ ರೀ ಕಲ್ಲ. ಈಗ ಬಂಡಿ ತೊಳ್ದೀನಿ. ಇಲ್ಲಿ ಬುಡಕ್ ಎತ್ತರ ಮಾಡೀನ್ರಿ ನಾನು, ತಳ್ಯಾಗ ಹತ್ರಿ ಕಲ್ಲ, ಅದಕ್ಕೆ ಎತ್ತರ ಮಾಡ್ಕೊಂಡಿನ್ರಿ. paper roti ಮಾಡಕ ಈ ರೀತಿ ಎತ್ತರ ಇರ್ಬೇಕ್ರಿ. ಈಗ ಜೋಳದ ಹಿಟ್ರಿ, ಜೋಳದ ಹಿಟ್ಟಿಗೆ ನಾನು ಜಿಗಿ ಹಾಕಿ ತೊಗೊಂಡಿನ್ರಿ. ಅಂದ್ರೆ ಜಿಗಿ ಅಂತಂದ್ರ ಕುದಿಯೋ ನೀರ್ ಇರ್ತಾವಲ್ರಿ, ಕುದಿಯೋ ನೀರನ್ನ ಇದು ಹಿಟ್ಟಿಗೆ ಹಾಕಿ ತಗೊಂಡಿದೀನ್ರಿ. ಈಗ ಇದು ಹಿಟ್ಟ ನಾದ್ಕೋಬೇಕ್ರಿ. ಯಾಕಂದ್ರೆ ಇದು ಕುದಿಯೋ ನೀರ ಹಿಟ್ಟ ಜಿಗಿ ಇದ್ರ ಹಾಕೊಳ್ಳೋದಾಗಂಗಿಲ್ಲ. ಹಿಟ್ಟ ಜಿಗಿ ಇರ್ಲಿಕ್ಕ ಅಂತಂದ್ರ ಅಷ್ಟ ಈ ಕುದಿಯೋ ನೀರ್ ಹಾಕಿ ಹಿಟ್ ನಾದ್ಕೋಬೇಕ್ರಿ. ನೋಡ್ರಿ, ನಮ್ದ ಹಿಟ್ಟ ಭಾಳ ದಿವ್ಸ ಐತ್ರಿ ಬೀಸ್ಕೊಂಬಂದ, ಒಟ್ಟ ಜಿಗಿ ಇಲ್ರಿ. ಅದ್ರ ಸಲ್ಯಾಕ ನಾ ಕುದಿಯೋ ನೀರ ಜಾಸ್ತಿ ಹಾಕಿನ್ರಿ. ನೀವು ಸ್ವಲ್ಪ ಜಿಗಿ ಇತ್ತು, ಸ್ವಲ್ಪ ಜಿಗಿ ಇತ್ತು, ಸ್ವಲ್ಪ ಕಡಿಮೆ ಆಗಿತ್ತು ಅಂತಂದ್ರ ಸ್ವಲ್ಪ ಜಿಗಿ ನೀರ್ ಹಾಕೋಬೋದ್ರಿ. ಒಟ್ಟ ಜಿಗಿನೇ ಇರ್ಲಿಕ್ಕ ಅಂತಂದ್ರ ಈ ರೀತಿ ಜಿಗಿ ನೀರ್ನ್ಯಾಗ ನಾದ್ಬೇಕ್ರಿ. ಯಾಕಂದ್ರ ನಮ್ದು ಜೋಳದ ಹಿಟ್ಟ ಒಟ್ಟ ಜಿಗಿನೇ ಇಲ್ರಿ. ಬೀಸ್ಕೊಂಬಂದ ಭಾಳ ದಿನ ಐತ್ರಿ, ಮತ್ತೆ ಒಂದ್ 2 ತಿಂಗಳ ಬಂತ್ರಿ ಜೋಳದ ಹಿಟ್ಟು ಬೀಸ್ಕೊಂಬಂದ. ಅದ್ರ ಸಲ್ಯಾಕ ನಾನು ಕುದಿಯೋ ನೀರ್ನ ಜಾಸ್ತಿ ಹಾಕೀನ್ರಿ. ನಮ್ಮ ಸಮೃದ್ಧಿ ಜೋಳ ಕಾರ್ಯಕ್ರಮಕ್ಕೆ ಬೀಸ್ಕೊಂಬಂದೇವಲ್ರಿ, ಅವಾಗಿನ ಹಿಟ್ರಿ ಇದು. ಹಂಗಾಗಿ ನಾನು ನೀರನ್ನ ಜಾಸ್ತಿ ಹಾಕೀನ್ರಿ. ಬಕ್ಕುಳ್ ದಿನ ಆದ್ರೆ ಜಿಗಿ ಕಡಿಮೆ ಆಗ್ತದ್ರಿ ಹಿಟ್ಟಿನ. ಅದಕ್ಕ ಕುದಿಯೋ ನೀರ್ ಜಾಸ್ತಿ ಹಾಕೊಂಡ ಅಂದ್ರ ರೊಟ್ಟಿ ಬರ್ತಾವ್ರಿ, ಇಲ್ಲಿಕಂದ್ರ ರೊಟ್ಟಿ ಬರಂಗಿಲ್ಲ. ಅದ್ರಾಗ paper roti ಮಾಡ್ಬೇಕಂತಂದ್ರ ಭಾಳ ಜಿಗಿ ಇರ್ಬೇಕ್ರಿ. ಜಿಗಿ ಕಡಿಮೆ ಇದ್ರ paper roti ಆಗಂಗಿಲ್ರಿ. ಈಗಿದ ಚಂದ ನಾದ್ಕೋಬೇಕ್ರಿ. ಸುಡ್ಲಕತ್ತರಿ ಭಾಳ. ನಾನ್ ನೋಡ್ರಿ ಒಟ್ಟ ನೀರ ಹಾಕಿಲ್ರಿ. ಈಗಿದು ಈ ರೀತಿ ಸ್ವಲ್ಪ ಕಡ್ಕೊಂಡ ಉಳ್ದಿದ್ ಹಿಟ್ಟ ಈ ಬುಟ್ಟ್ಯಾಗ ಇಡ್ತೀನಿ ನಾನು. ಇದಿಷ್ಟು ಇಲ್ಲಿ ಇಟ್ಕೊಂಡ್ಬಿಡಮ್ರಿ. ಈಗ ನೋಡ್ರಿ, ಇದು ಒಣಗಿದ ಹಿಟ್ಟು ಇರ್ತಲ್ರಿ, ಇದು ಒಣಗಿದ ಹಿಟ್ಟ ತೆಗೆದಿಟ್ಕೊಂಡಿನ್ರಿ ಇಲ್ಲೇ ನಾನು. ಇದನ್ನ ಸೈಡಿಗೆ ಹಾಕೊಂಡಿ ನೋಡ್ರಿ. ಈಗ ಒಂದ್ ಉಳಿ ತಗೊಳಮ್ರಿ. ತಗೊಂಡ್ ಏನ್ ಮಾಡ್ಬೇಕಂತಂದ್ರ ಈ ರೀತಿ ಒಂದ್ ಸ್ವಲ್ಪ ಮಿದ್ಕೋಬೇಕ್ರಿ ಕೈಲಿಂತ ಚಂದ ಮಿದ್ದಿ ಒಂದ ಉಳ್ಳಿ ಮಾಡ್ಕೊಂಡ್ಬಿಡಮ್ರಿ. ನೋಡ್ರಿ, ಇಷ್ಟ ಉಳ್ಳಿ ಮಾಡ್ಕೊಂಡೇನ್ರಿ. ಇದಕ್ಕೆ ಏನ್ ಮಾಡ್ಬೇಕ್ರಿ, ಈ ರೀತಿ ಬಡದ ಸ್ವಲ್ಪ ಈ ಕೈ ಬೆರಳುಗಳವಲ್ರಿ, ಇದ್ರಲಿಂತ ಸ್ವಲ್ಪ ಈ ರೀತಿ ಮಾಡಿದ್ರ ದೊಡ್ಡದಾಗ್ಬಿಡ್ತದ್ರಿ. ನೋಡ್ರಿ, ಈ ಕೈ ಮುಷ್ಟಿ ಒಳಗೆ ಹಿಡ್ಕೊಂಡ ಈ ರೀತಿ ಮಾಡ್ಕೋಬೇಕ್ರಿ. ನೋಡ್ರಿ, ಈ ರೀತಿ ಮಾಡ್ಕೊಂಡಿನಲ್ರಿ. ಈಗ ಸ್ವಲ್ಪ ಬಡಿಯಮ್ರಿ, ಸ್ವಲ್ಪ ಸ್ವಲ್ಪ ನೋಡ್ರಿ. ಇಷ್ಟ ಬಡ್ದೀನ್ರಿ. ಇಷ್ಟ ಬಡದ್ಮೇಲೆ ಈಗ ಏನ್ ಮಾಡ್ಬೇಕಂತಂದ್ರ ಪೈಪ್ ಇದು, ಈ ಪೈಪ್ ಈ ಪೈಪ ಮೇನ್ರಿ paper roti ಮಾಡಕ್. ಈಗ ಲಟ್ಸ ನೋಡ್ರಿ, ಎಷ್ಟು ಈಸಿಯಾಗಿ ಎಷ್ಟು ಚಂದ ಎಷ್ಟು ದೊಡ್ಡ ದೊಡ್ಡದು ಅಲತ್ರಿ ರೊಟ್ಟಿ. ಮತ್ತ ಎಲ್ಲಿ ಒಂದೇ ಒಂದ್ ಸ್ವಲ್ಪನೂ ರೊಟ್ಟಿ ಬಿಟ್ಟಿಲ್ ನೋಡ್ರಿ. ಯಾಕೆ ಬಿಟ್ಟಿಲ್ರಿ? ಹಿಟ್ಟ ಚಂದ ಅದ್ಕೋಬೇಕ್ರಿ. ಹಿಟ್ ನಾವ ಚಂದ ಅದ್ಕೊಲಿಕ್ಕಂತಂದ್ರ ಇಲ್ಲೆಲ್ಲ ದಂಡಿದಗಳು ಇವೆಲ್ಲ ಹರ್ಕೋತ್ ಬರ್ತಾವ್ರಿ ರೊಟ್ಟಿಗಳು. ನೋಡ್ರಿ, ನಾನು ಇಷ್ಟು ಫಾಸ್ಟ್ ಲಟ್ಟಸ್ಲಿಕತ್ರನು ರೊಟ್ಟಿ ಎಲ್ಲಿ ಒಂದ್ ಸ್ವಲ್ಪ ಕಟ್ಟಾಗಿಲ್ರಿ. ನೀವು ರೊಟ್ಟಿ ನೋಡ್ರಿ, ನೀವು ಎಷ್ಟು ತೆಳ್ಳಗತ್ತಾವ ಅಂತೀರಿ ಇವ. ಪೇಪರ್ ರೀ, ಪೇಪರ್ ಏನೋ ಒಂದ್ ಸ್ವಲ್ಪ ದಪ್ಪ ಅಂತ ಅನಸ್ಬೋದ್ರಿ, ಆದ್ರ ರೊಟ್ಟಿ ದಪ್ಪ ಅಂತ ಅನ್ಸಂಗಿಲ್ರಿ. ಎಲ್ಲಿಗಾರ ಟೂರಿಗೆ ಅದು ಹೋಗ್ಲಿಕತ್ರ ಈ ರೀತಿ ಪೇಪರ್ ರೊಟ್ಟಿಗಳು ಮಾಡಿ ಇಟ್ಕೊಂಡ್ರಿ ಅಂತಂದ್ರ ಏನ್ ಖರಾಬ್ ಆಗಲ್ಲ, ಏನ್ ಆಗಲ್ರಿ, ಅಷ್ಟ ಮಸ್ತ್ನೇ ಬರ್ತಾವ್ರಿ. ನೋಡ್ರಿ, paper roti ರೆಡಿ ಐತ್ರಿ. ಹಂಚ ಖಡಕ್ಕಾಗಿ ಬಿಸಿಯಾಗಿರ್ಬೇಕ್ರಿ. ಇಲ್ಲಿಕಂದ್ರ ರೊಟ್ಟಿ ಏನ್ ಮಾಡ್ತಾವ್ರಿ, ಎತ್ತ ಟೈಮಿಗೆ ಹರಿತಾವ್ರಿ ಹಸಿ ಬಿಸಿ ರೊಟ್ಟಿ ಐತಿ. ಈಗ ಹಂಚು ಬಿಸಿ ಇಟ್ಟಿದ್ನಲ್ರಿ, ಇವ್ ನೀರೇನವ ಇಲ್ಲೇ ಒಲಿ ಮ್ಯಾಗ ಇಡ್ತೀನ್ರಿ, ನೀರ್ ಹಚ್ಚಕ್ಕ ಅನುಕೂಲ ಆತ್ ನೋಡಿ. ಈ ರೀತಿ ಹಾಕೋ ಟೈಮಿಗೆ ಸ್ವಲ್ಪ ಮುದಿ ಬಿದ್ರ ಹಿಂಗ ಸರಿ ಮಾಡ್ಕೊಂಡ್ಬಿಡ್ಬೇಕ್ರಿ. ನೋಡ್ರಿ, ಹಿಟ್ಟು ಕರೆಕ್ಟಾಗಿ ಸರಿ ಐತ್ರಿ. ಈಗ ಕಾಟನ್ ಬಟ್ಟಿ ತಗೊಂಡ ನೀರ್ ಹಚ್ಬೇಕ್ರಿ. ನಿಮ್ಗ ರೊಟ್ಟಿ ಹಾಕ್ಲಕ್ಕ ಅಂದ್ರ ಹಂಚಿ ಹಾಕೋ ಟೈಮಿಗೆ ಹರಿತದೇನೋ ಮತ್ ಕೈ ಸುಡ್ತದೇನೋ ಅಂತ ಭಯ ಇರೋರಿಗೆ ನಾನು ರೊಟ್ಟಿ ಹಾಕೋದ ಈಸಿಯಾಗಿನೂ ಹೇಳ್ಕೊಡ್ತೀನಿ ರೀ ಇವತ್ತ. ಈಗ ನೋಡ್ರಿ, ಮತ್ತೊಮ್ಮ ಉಳ್ಳಿ ತೊಗೊಂಡೇನ್ರಿ. ಇದನ್ನು ಕೂಡ ಸೇಮ್ ಅದೇ ರೀತಿ ಮಿದ್ಕೊಲತ್ತಿ ನೋಡ್ರಿ. ಸ್ವಲ್ಪ ಮಿದ್ಕೊಂಡ್ರ ಚಲೋ ರೀ. ರೊಟ್ಟಿ ನೋಡ್ರಿ ಒಂದ್ ಸ್ವಲ್ಪ ಸ್ವಲ್ಪ ಎಲ್ಲಿ ಕಟ್ಟಾಗಿಲ್ರಿ ಇದು, ಎಷ್ಟು ಚಂದ ಬಂದದ್ರಿ. ಈಗ ನೋಡ್ರಿ, ಈ ರೀತಿ ಮಾಡ್ಕೊಂಡ ಸ್ವಲ್ಪ ಒಣ ಹಿಟ್ಟನ್ನ ಹಿಂಗ್ ಮಾಡಿ ಹಿಂಗ ಕೈ ಒಳಗ ಸ್ವಲ್ಪ ಈ ರೀತಿ ದೊಡ್ಡದ್ ಮಾಡ್ಕೋಬೇಕ್ರಿ. ಮಾಡ್ಕೊಂಡ ಸ್ವಲ್ಪ ಸ್ವಲ್ಪ ಈ ರೀತಿ ಬಡಿಯೋದ್ರಿ ಹಿಟ್ಟ. ನೋಡ್ರಿ, ಹುಗ್ಗ ಸಮೇತ ಇದ್ದವ್ರಿ ಎಷ್ಟ್ ಚಂದ ರೊಟ್ಟಿ. ಈಗ ಲಟ್ಸದ್ರಿ. ಈ ರೀತಿ ಲಟ್ಸಿ paper roti ಮಾಡಿದ್ರ ಚಂದ ರೊಟ್ಟಿ ಮಾಡಿದ್ರು ಬ್ಯಾಸ್ರ ಇಲ್ರಿ, ಅಷ್ಟ ಮಸ್ತ್ನಾಗ ಬರ್ತಾವ್ರಿ ರೊಟ್ಟಿ ಅಂತ. ನೋಡ್ರಿ, ನಮ್ ಕಲಬುರ್ಗಿ ಸ್ಪೆಷಲ್ ಪೇಪರ್ jolada roti ನೋಡ್ರಿ ಹೆಂಗದಾವ ಅಂತೇಳಿ.
ನೋಡ್ರಿ, ರೆಡಿ ಆಯ್ತು ರೊಟ್ಟಿ. ಕೈಲಿಂತ ಏನು ಬೇಡದ್ ಬೇಡ, ಏನು ಬೇಡ್ರಿ, ಆರಾಮಾಗಿ ಮಾಡ್ಕೋಬೋದ್ರಿ. ಸ್ವಲ್ಪ ಹುಳಿ ಮಾಡ್ಕೊಂಡ್ರೆ ಸಾಕ್ರಿ. ಈಗ ರೊಟ್ಟಿ ಹಾಕ್ಲಕ್ ಬರ್ಲಾರ್ದ್ರಿ ನೋಡ್ರಿ, ಈ ರೀತಿ ರೊಟ್ಟಿ ತಗೊಂಡ ರೊಟ್ಟಿ ಮ್ಯಾಗ ಈ ರೀತಿ ರೊಟ್ಟಿ ಹಾಕ್ದೇವ ಅಂತಂದ್ರ ನೋಡ್ರಿ, ಇದು ಮುದ್ದಿ ಬಿದ್ರ ಬಿ ಹಿಂಗ ಸೀದಾ ಮಾಡ್ಕೊಂಡ್ಬಿಡ್ಬೋದ್ರಿ ರೊಟ್ಟಿಲಿಂತೆ. ನೋಡ್ರಿ, ಎಲ್ಲಿ ಮುದ್ದಿ ಬೀಳ್ತದ ಅನ್ನೋದಿಲ್ಲ, ಏನಿಲ್ಲ, ಹಿಟ್ಟು ಚಂದ ಬಿತ್ರಿ ರೊಟ್ಟಿ. ಮತ್ತ ಕೈ ಸುಡ್ತದ, ಕೈ ಮ್ಯಾಗ ಹಾಕ್ಲಕ್ ಹೋದಾಗ ರೊಟ್ಟಿ ಹರಿತದ, ಇವ್ ಯಾವ್ದು ಭಯ ಇರಲ್ರಿ ಈ ರೀತಿ ರೊಟ್ಟಿ ಮ್ಯಾಗ ರೊಟ್ಟಿ ಹಾಕಿದ್ರ. ಈಗ ನಾ ಇನ್ನೊಂದ ಫುಲ್ ಡೈರೆಕ್ಟ್ ಆಗಿ ಲಟ್ಸದ ತೋರಿಸ್ತೀನಿ ರೊಟ್ಟಿ. ಯಾಕಂದ್ರ ಒಟ್ಟನ ನಮಗ್ ಬಡಿಕ್ ಬರಂಗಿಲ್ಲ ಅನ್ನೋರಿಗೆ ಡೈರೆಕ್ಟ್ ಸೀದಾ ರೊಟ್ಟಿ ಲಟ್ಸೆ ಮಾಡ್ಬೇಕ್ರಿ. ಆ ರೀತಿ ತೋರಿಸ್ತೀನಿ. ಈ ರೀತಿ ಉಳ್ಳಿ ಮಾಡ್ಕೊಂಡ ನೋಡ್ರಿ, ಇವು ಬೆಳ್ಳಗಳ್ದಾಗ್ರಿ ಈ ರೀತಿ ನಿಮ್ ಕೈಲಿಂದ ಎಷ್ಟು ಸಾಧ್ಯ ಆಗ್ತದ ಅಷ್ಟ ಈ ರೀತಿ ದೊಡ್ಡದ್ ಮಾಡ್ಕೊಂಡ್ಬಿಡ್ರಿ. ನೋಡ್ರಿ, ಮಾಡ್ಕೊಂಡ ಈ ರೀತಿ ಒಂದ್ ಸ್ವಲ್ಪ ಬಡದ್ ಬಿಡ್ರಿ. ಈ ರೀತಿ ಸ್ವಲ್ಪ ಬಡದ ಈಗ ಟೇಪ್ ತಗೊಂಡ ಈ ರೀತಿ ಲಟ್ಸ್ಕೊಂಡ್ಬಿಡ್ರಿ. ಇದನ್ನು ಭಾಳ ಸುಲಭ ರೀ, ಒಟ್ಟ ಬಡದೇ ಬ್ಯಾಡ್ರಿ ಕೈಲಿ ರೊಟ್ಟಿ. ರೊಟ್ಟಿ ಬಡಿಲಾರ್ದನ ರೊಟ್ಟಿ ಬಡಿಲಿಕ್ನು ನೋಡ್ರಿ ಎಷ್ಟ್ ಚಂದ ಹೊಂಟದ್ರಿ ನಮ್ದು ರೊಟ್ಟಿ ಅಂತ. ಒಂದ್ ಸ್ವಲ್ಪನೂ ಎಲ್ಲಿ ಹರಿದೇನ್ ನೋಡ್ರಿ, ರೊಟ್ಟಿನೇ ಹರಿದಿಲ್ರಿ. ಇಲ್ಲಿ ಹಂಚಿನ ರೊಟ್ಟಿ ರೆಡಿ ಆಗೋಷ್ಟೊತ್ತಿಗೆ ಇಲ್ಲೊಂದ್ ರೊಟ್ಟಿ ರೆಡಿ ಮಾಡಿ ಇಟ್ಕೊಂಡೇವ ಅಂತಂದ್ರ ನಾವ ರೊಟ್ಟಿ ಎಷ್ಟ್ ಬೇಕಾದ್ರೂ ರೊಟ್ಟಿ ಬಡಿಬೋದ್ರಿ. ಸ್ವಲ್ಪ ಈ ರೀತಿ ಮ್ಯಾಗ ಪೈಪಿಗೆ ಏನ್ರ ರೊಟ್ಟಿ ಅಂಟ್ಕೊಲತ್ತಂದ್ರ ಸ್ವಲ್ಪ ಹಿಟ್ಟು ಹಚ್ಕೊಂಡ್ಬಿಡ್ಬೇಕ್ರಿ. ನೋಡ್ರಿ ಎಷ್ಟ್ ಚಂದ ಎಷ್ಟ್ ದೊಡ್ಡದೈತ್ರಿ ರೊಟ್ಟಿ. ಹಂಗೆ ಮಾತಿ ಕಡೆ ಹಂಚಿನ ರೊಟ್ಟಿ ನೋಡ್ಬೇಕ್ರಿ, ಇಲ್ಲಿಕಪ್ಪ ಅಂದ್ರ ಹೊತ್ತಿ ಬಿಡ್ತದ ಅದು. ನೋಡ್ರಿ, ಒಟ್ಟಾನ ನಾವ ಬಡಿಲಾರ್ದನ paper roti ರೆಡಿ ಆಯ್ತು ನೋಡ್ರಿ. ಇದನ್ನು ಒಂದ್ ಸ್ವಲ್ಪನೂ ನಾವ ಬಡ್ದಿಲ್ಲ ಏನಿಲ್ಲ, ಡೈರೆಕ್ಟ್ ಲಟ್ಟಿಸಿ ಮಾಡಿರೋ ರೊಟ್ಟಿ ನೋಡ್ರಿ. ಈಗ ಅಷ್ಟು ರೊಟ್ಟಿ ಮಾಡ್ಕೋತೀನಿ ರೀ. paper roti ಎಷ್ಟು ತೆಳ್ಳಗ್ ಬಂದಾವ ಅಂತ ತೋರಿಸ್ತೀನಿ ರೀ ನಾನು.
ಈಗ ನೋಡ್ರಿ paper jolada roti ರೆಡಿಗೆ ನೋಡ್ರಿ. ಇಲ್ಲಿ ನೋಡ್ರಿ ಬುಟ್ಟಿ ತುಂಬ್ಯಾವ. ಒಟ್ಟು ಒಂದು ಸ್ವಲ್ಪನೂ ಟೈಮ ಬೇಕಾಗಲ್ರಿ, ಜಾಸ್ತಿ ಕಡಿಮೆ ಟೈಮ್ನೊಳಗೆ, ಅತಿ ಕಡಿಮೆ ಟೈಮ್ನೊಳಗೆ ಈ ರೀತಿ ಪೇಪರ್ ಜೋಳದ ರೊಟ್ಟಿನ ನೀವು ಕೂಡ ಮಾಡ್ಬೋದು ರೀ. ಭಾಳ ಅಂದ್ರೆ ಭಾಳ ಸುಲಭವಾಗಿ ತೋರಿಸ್ಕೊಟ್ಟಿನಿ ರೀ. ಮತ್ತು ನೀವು ಮಾಡಿರುವಂಥ ಪೇಪರ್ jolada roti ಯಾವ ರೀತಿ ಬಂದ ಅಂತೇಳಿ ನೀವೇ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದು ರೀ ಎಷ್ಟು ತೆಳ್ಳಗೆ ನೋಡ್ರಿ. ಪೇಪರ್ ಏನೋ ಒಂದು ತಿದ್ದಂಗೆ ಬರ್ತದೆ ರೀ, ದಪ್ಪ ಇರ್ತದೆ ರೀ. ಆದರೆ ಇದು ರೊಟ್ಟಿ ಮಾತ್ರ ಅದ್ರಕ್ಕಿಂತನೂ ತೆಳ್ಳಗೆ ಬಂದವ್ರಿ. ಕೈಯಾಗ ಹಿಡಿದ್ರೆ ನೋಡ್ರಿ ಬರೀ ಒಂದು ತೂತು ಆತ್ರಿ, ಒಂದು ರೊಟ್ಟಿ ಪೂರ್ತಿ ಅಷ್ಟು ಮಸ್ತ್ನೇ ಬಂದವ್ರಿ, ಅಷ್ಟು ತೆಳ್ಳಗೆ ಬಂದವ. ಇವತ್ತು ಫ್ರೆಂಡ್ಸ್ ನಾನು ಮಾಡಿರೋ ಎಲ್ಲ ರೆಸಿಪಿ ನಿಮಗೆ ಇಷ್ಟ ಆಗ್ಯಾವ ಅಂತ ಅಂದ್ಕೊಂಡಿದ್ದೀನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತು ಮಾಡಿರೋ ವೀಡಿಯೋಸ್ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್.
ಈಗ ನೋಡ್ರಿ ಸಂಜೆ ಮುಂದೆ ಟೈಮ್ 5 ಗಂಟೆ ಅದ್ರಿ. ಈಗ ಬ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡಕತ್ತೀನಿ ರೀ. ನಮ್ಮ ಸಮೂಹ ಅಂತರ ದುಕಾನಕ್ಕೆ ಹೋಗಿ ಬಂದ ನೋಡ್ರಿ. ದುಕಾನಕ್ಕೆ ಹೋಗಿ ಬಂದಿ ಅಪ್ಪು? ದುಕಾನಕ್ಕೆ ಹೋಗಿ ಏನೇನು ತೊಗೊಂಬಂದಿ? ಹಾಲು ತೊಗೊಂಬಂದನ್ರಿ. ಇವ ಖಾಲಿ ಡಬ್ಬಗಳು ತೊಗೊಂಬಂದನ್ರಿ ಅಲ್ಲಿ ಹೋಗಿ ದುಕಾನ್ದನು. ಮತ್ತೇನೋ ಕಿಂಡರ್ ಜಾಯ್ ತೊಗೊಂಡಂಗೆ ಕಾಣ್ತಾನ್ರಿ ಅವ್ರಿಗೆ ಒಂದೊಂದ. ಇಲ್ಲ ಖಾಲಿ ಡಬ್ಬಗಳು 3 ತಂದೇನು ಡಬ್ಬಗಳು. ಹಾಲಿನ ಪ್ಯಾಕೆಟ್ ತರ್ಸೇನ್ರಿ ಅವನಿಗೆ. ಇವಾಗ ಸಾಬುದಾಣಿ ಪಾಯಸ ಬೇಕಂತ್ರಿ, ಅದಕ್ಕೆ ಈಗ ಸಾಬುದಾಣಿ ಪಾಯಸ ಮಾಡ್ತೀನಿ ರೀ. ನೆನೆ ಹಾಕೀನಿ ರೀ, ನಾ ಮಾಡಬೇಕು. ಅದಕ್ಕೆ ಹಾಲಿನ ಪ್ಯಾಕೆಟ್ ತರ್ಸೀನಿ ರೀ. ಇಲ್ಲೇ ಮನೆ ಬೆಲೆಗೆ ಸಿಗ್ತಾವ್ರಿ ಆ ದುಕಾನ್ ಅದ ಈಗ ಒಂದು. ಅಲ್ಲೇ ಹೋಗಿ ನಾನು ಮನೆ ಹೋಗಿ ತೊಗೊಂಬಂದಲ್ರಿ, ಅಲ್ಲಿ ತೊಗೊಂಬಂದನ್ರಿ ಹಾಲಿನ ಪ್ಯಾಕೆಟ್.